ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚುನಾವಣೆಯಲ್ಲಂತೂ ಇವ್ರನ್ನ ನಾವು ಸೋಲಿಸ್ಲಿಕ್ಕೆ ಆಗಲಿಲ್ಲ. ಅಟ್ಲೀಸ್ಟ್ ಪ್ರಧಾನಿಯಾಗಿ ಇವರು ಕೆಲಸ ಮಾಡಲಾರ್ದಂಗೆ ಎಷ್ಟು ಸಾಧ್ಯವೋ ಅಷ್ಟು ವಿಘ್ನವನ್ನು ಮಾಡಬೇಕು ಅಂತ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಕಟಿಬದ್ಧರಾಗಿರೋ ಹಾಗೆ ಕಾಣಿಸ್ತಾ ಇದೆ, ಟೊಂಕ ಕಟ್ಟಿ ನಿಂತ ಹಾಗೆ ಕಾಣಿಸ್ತಾ ಇದೆ, ಸಂಕಲ್ಪ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಕಳೆದ ಒಂದು ವಾರದ ಅವಧಿಯಲ್ಲಿ ಪಾರ್ಲಿಮೆಂಟ್ ಸೆಷನ್ ನಡೆದ ಸಂದರ್ಭದಲ್ಲಿ ಒಟ್ಟು ಎಷ್ಟು ನಿಮಿಷಗಳ ಕಾಲ ಸದನ ನಡೀತು ಅನ್ನುವಂಥ ಅಂಕಿಅಂಶಗಳನ್ನು ನೋಡ್ತಾ ಇದ್ದೆ. ಲೋಕಸಭೆ 55 ನಿಮಿಷಗಳ ಕಾಲ ಕಾರ್ಯಕಲಾಪಗಳನ್ನು ನಡೆಸಿದೆ, ಸೋಮವಾರದಿಂದ ಶುಕ್ರವಾರದವರೆಗೂ. ಮಧ್ಯೆ ಮಂಗಳವಾರ ಬಿಟ್ಬಿಡಿ, ಮಂಗಳವಾರ ದಿವಸ ಸಂವಿಧಾನ ದಿನಾಚರಣೆ ಮಾಡಲಾಯಿತು, ಆ ದಿವಸ ಬಿಟ್ಟರುವೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ 4 ದಿವಸಗಳ ಲೆಕ್ಕಕ್ಕೆ 55 ನಿಮಿಷಗಳ ಕಾಲ ಮಾತ್ರ ಸದನದ ಕಲಾಪ ನಡೆದಿದೆ. ಇನ್ನು ರಾಜ್ಯಸಭೆಯಲ್ಲಿ ಈ 4 ದಿನಗಳ ಅವಧಿಯಲ್ಲಿ 75 ನಿಮಿಷಗಳ ಅವಧಿಯಲ್ಲಿ ಕಲಾಪಗಳು ನಡೆದಿದ್ದಾವೆ. ಲೋಕಸಭೆಯಲ್ಲಿ ಸೋಮವಾರ ದಿವಸ 6 ನಿಮಿಷ ಕಲಾಪ ನಡೆದಿದೆ. ಮಂಗಳವಾರ ರಜೆ ಇತ್ತು, ರಜೆ ಅಂದರೆ ಅಧಿವೇಶನ ಇತ್ತು, ಜಂಟಿ ಅಧಿವೇಶನ. ಬುಧವಾರ 16 ನಿಮಿಷ ನಡೆದಿದೆ, ಗುರುವಾರ 14 ನಿಮಿಷ ನಡೆದಿದೆ ಮತ್ತು ಶುಕ್ರವಾರ ಕೇವಲ 20 ನಿಮಿಷ ನಡೆದಿದೆ. ಒಂದು ನಿಮಿಷಕ್ಕೆ ಕೋಟಿಗಟ್ಟಲೆ ದುಡ್ಡನ್ನು ಈ ಪಾರ್ಲಿಮೆಂಟ್ ಸೆಷನ್ಗಾಗಿ ಖರ್ಚು ಮಾಡಲಾಗತ್ತೆ. ಇವರ TA DA, ಇವರ ಕೆಲಸದವರ ಸಂಬಳ, ಇವರ ಭತ್ಯೆಗಳು, ಇವರ ಕಾರು, ಇವರ ಉಪಚಾರ, ಇವರ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಇವರು ಬಂದು ಪಾರ್ಲಿಮೆಂಟ್ ಸೆಷನ್ನಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿದರೆ ಕಾರಣಗಳಿಲ್ಲದ ಕಾರಣಗಳನ್ನು ತೋರಿಸಿ ಸಭಾತ್ಯಾಗ ಮಾಡ್ತಾರೆ, ಸದನ ನಡೆಯಲಾರದ ಹಾಗೆ ಮಾಡ್ತಾರೆ. ಈ ಬಾರಿ ಕೊಟ್ಟಂಥ ಕಾರಣ ಏನು? ಯಾವುದೋ ಅಮೇರಿಕೆ ಕೋರ್ಟಿನಲ್ಲಿ ಅಡಾನಿ ಮೇಲೆ ಹಾಕಿದಂಥ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕಲಾಪ ನಡೆಯಲಾರದ ಹಾಗೆ ಗಲಾಟೆ ಮಾಡುವುದು. ಜೊತೆಗೆ ಸಂಭಲ್ ಒಂದನ್ನು ಸೇರಿಸ್ಕೋತಾರೆ. ಸಂಭಲ್ನಲ್ಲಿ ಲಾ ಆ್ಯಂಡ್ ಆರ್ಡ್ರಿಗೆ ಹಿಡಿತಕ್ಕೆ ಬರ್ತಾ ಇದೆ. ಯಾವ ಜಿಲ್ಲಾ ನ್ಯಾಯಾಲಯ ಆದೇಶ ಮಾಡಿದೆಯೋ ಆದೇಶದ ಪ್ರಕಾರ ಅಲ್ಲಿ ಸರ್ವೆ ಕೆಲಸ ನಡೀತಾ ಇದೆ. ಅದನ್ನು ಸಂಸತ್ತಿಗೆ ತೆಗೆದುಕೊಂಡು ಬಂದು ಚರ್ಚೆ ಮಾಡಬೇಕಾದಂಥ ಅಗತ್ಯವೇ ಇಲ್ಲ. ಇದು ನ್ಯಾಯಾಂಗ ನಿಂದನೆಯ ಕೆಲಸ ಆಗತ್ತೆ. ಯಾಕೆಂದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಂಥದ್ದೊಂದು ಸಮೀಕ್ಷೆ ಮಾಡುವಂಥ ಆದೇಶ ಮಾಡಿದಾಗ ಪುರಾತತ್ವ ಇಲಾಖೆ ಮತ್ತು ಅಡ್ವೊಕೇಟ್ ಕಮಿಷನರು ಇದರಲ್ಲಿ ಪಾಲ್ಗೊಳ್ಳಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಅದರ ಪ್ರಕಾರ ಅಲ್ಲಿ ಸಮೀಕ್ಷಾ ಕೆಲಸಗಳು ನಡೀತಾ ಇರ್ತವೆ. ಅಲ್ಲಿ ದಂಗೆ ನಡೆದ ಸಂದರ್ಭದಲ್ಲಿ ಅದನ್ನು ನಿಯಂತ್ರಣಕ್ಕೆ ತರುವಂಥ, ತಹಬಂದಿಗೆ ತರುವ ಕೆಲಸವನ್ನು ಅಲ್ಲಿಯ ರಾಜ್ಯ ಸರ್ಕಾರ ಮಾಡುತ್ತೆ. ಅದನ್ನು ಇಲ್ಲಿ ತೆಗೆದುಕೊಂಡು ಬಂದು, ಸಂಸತ್ತಿನಲ್ಲಿ ತೆಗೆದುಕೊಂಡು ಬಂದು ಸಂಭಲ್ ವಿಚಾರವನ್ನು ಇಟ್ಕೊಂಡು, ಇನ್ನೊಂದು ಅಡಾನಿಯ ವಿಚಾರವನ್ನು ಇಟ್ಕೊಂಡು ಸಭಾತ್ಯಾಗ ಮಾಡಿಸುವುದು, ನಿರಂತರವಾಗಿ ಗಲಾಟೆ ಮಾಡುವುದು, ಅರಾಜಕತೆಯನ್ನು ಸೃಷ್ಟಿಸು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ನಮ್ಮ ಪ್ರಶ್ನೆ.
ಮಜಾ ಅಂದರೆ ರಾಹುಲ್ ಗಾಂಧಿಯ ಜೊತೆ ಆತನ ಉಳಿದ ಪಕ್ಷದವರೇ ಈ ಗಲಾಟೆಗೆ ಸಿದ್ಧರಿಲ್ಲ. ಮೊನ್ನೆ ಅಖಿಲೇಶ್ ಯಾದವ್ದು ಒಂದು ಸಂದರ್ಶನ ಬಂತು. ಶುಭಂಕರ್ ಮಿಶ್ರಾ ಅಂತ ಒಬ್ಬ ಪಾಡ್ಕಾಸ್ಟ್ ಮಾಡಿದ್ರು ಅವ್ರದ್ದು. ಆ ಶುಭಂಕರ್ ಮಿಶ್ರಾ ಪ್ರಶ್ನೆ ಕೇಳ್ತಾರೆ, ನೀವು ಮಿತ್ರ ಪಕ್ಷವಾದ ಕಾಂಗ್ರೆಸ್ ಜೊತೆ ಇತ್ತೀಚೆಗೆ ಹೆಚ್ಚು ನಿಮ್ಮ ಬಾಂಧವ್ಯ ಕಾಣ್ತಾ ಇಲ್ಲ ಅಂತ. ಆವಾಗ ಒಂದು ಮಾತನ್ನು ಹೇಳ್ತಾರೆ ಅಖಿಲೇಶ್ ಯಾದವ್, ಏನಂತ, ಯಾವ ಭಾರತೀಯ ಜನತಾ ಪಾರ್ಟಿ ಮುಂಚೆ ಅಟಾಟೋಪ ಮಾಡ್ತಾ ಇತ್ತೋ ಅದೇ ಕೆಲಸವನ್ನು ಕಾಂಗ್ರೆಸ್ ಈಗ ಮಾಡ್ತಾ ಇದೆ. ತನ್ನ ಮಿತ್ರ ಪಕ್ಷಗಳ ಬಗ್ಗೆ ಯಾವುದೇ ರೀತಿಯ ಸಮನ್ವಯವನ್ನು ಮಾಡಿಕೊಳ್ಳೋದಿಲ್ಲ, ತನಗಿಷ್ಟ ಬಂದ ಹಾಗೆ ನಿರಂಕುಶ ಪ್ರಭುತ್ವವನ್ನು ಮೆರಿತಾ ಇದೆ. ಉದಾಹರಣೆಗೆ ಮಧ್ಯಪ್ರದೇಶದ ಚುನಾವಣೆಯ ಸಂದರ್ಭದಲ್ಲಿ ನಾವು ಸೀಟ್ ಕೇಳಿದ್ವಿ, ನಮಗೆ ಕ್ಯಾರೆ ಅಂತ ಹೇಳಲಿಲ್ಲ. ಮೊನ್ನೆ ಮಹಾರಾಷ್ಟ್ರದ ಚುನಾವಣೆ ಆಯಿತು, ನಮ್ಮ ವಿರುದ್ಧವಾಗಿಯೇ ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸಲಾಯಿತು. ಇದಕ್ಕೆ ಇಂಡಿಯಾ ಅಲಯನ್ಸ್ ಅಂತ ಯಾಕೆ ಬೇಕು? ರಾಹುಲ್ ಗಾಂಧಿ ಅವರು ಇಷ್ಟದ ಪ್ರಕಾರ ನಡೆಯೋದಾದರೆ ಅವರೇ ನಡ್ಸ್ಕೊಂಡು ಹೋಗಲಿ, ಅದಕ್ಕೆ ಇಂಡಿಯಾ ಅಲಯನ್ಸ್ ಅಂತ ಹಿಡಿದು ಹೆಸರು ಇಡಬೇಕಾದ ಅಗತ್ಯ ಇಲ್ಲ ಮತ್ತು ನಾವು ಅವ್ರ ಜೊತೆ ಇರಬೇಕಾದಂಥ ಅಗತ್ಯವೂ ಇಲ್ಲ. ಇದು ಕಾಂಗ್ರೆಸ್ನ ನಿರಂಕುಶ ಅಧಿಕಾರದ ಅಮಲನ್ನು ತೋರಿಸ್ತಾ ಇದೆ ಅಂತ ಅಖಿಲೇಶ್ ಯಾದವ್ ಹೇಳ್ತಾರೆ. ಅಂದರೆ ಈಗ ಏನು ಅಡಾನಿಯ ವಿರುದ್ಧವಾಗಿ ಈತ ರಾಹುಲ್ ಗಾಂಧಿ ಕತ್ತಿ ಮಸೀತಾ ಇದ್ದಾರೋ ಅದಕ್ಕೆ ಸ್ವತಃ ಅಖಿಲೇಶ್ ಯಾದವ್ ಕಡೆ 37 ಜನ ಸದಸ್ಯರು ಸಿದ್ಧರಿಲ್ಲ ಎನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಸಂಭಲ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಖಿಲೇಶ್ ಯಾದವ್ ಗಲಾಟೆ ಮಾಡ್ತಾ ಇದ್ದಾರೆ. ಏಕೆಂದರೆ ಅವರ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ, ಮುಸಲ್ಮಾನರ ಮತಗಳನ್ನು ಆತ ಪಡಿಬೇಕಾಗಿದೆ. ಆದ್ದರಿಂದ ಸಂಭಲ್ನಲ್ಲಿ ಆದಂಥ ಗಲಾಟೆ ಕುರಿತು ಚರ್ಚೆ ಆಗಲಿ ಅಂತ ಹೇಳ್ತಾರೆ. ಚರ್ಚೆ ಆಗಬೇಕು ಅಂದ್ರೆ ಮೊದಲು ನೀವು ಬಂದು ಸಭೆಯಲ್ಲಿ ಸಂಸತ್ತಿನಲ್ಲಿ ಕೂತ್ಕೋಬೇಕಲ್ವಾ? ಕೂತ್ಕೊಂಡ್ಮೇಲೆ ಪ್ರಶ್ನೋತ್ತರ ನಡಿಬೇಕು. ಪ್ರಶ್ನೋತ್ತರ ಆದ ಮೇಲೆ ತಾನೇ ನಿಮ್ಗೆ ಯಾವುದಾದ್ರೂ ಒಂದು ಅದಕ್ಕೆ ಸರಿಯಾದಂಥ ಪರಿಹಾರ ಸಿಗಲಿಕ್ಕೆ ಸಾಧ್ಯ. ಸಭಾತ್ಯಾಗ ಮಾಡುವುದರಿಂದ ಯಾವುದೇ ಪರಿಹಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮಮತಾ ಬೇಗಂ ಅವರು ಪಶ್ಚಿಮ ಬಂಗಾಲದ ಸುದೀಪ್ ಬಂಡೋಪಾಧ್ಯಾಯನವರು ಅಲ್ಲಿಯ ನಾಯಕರವ್ರಿಗೆ ಪಾರ್ಲಿಮೆಂಟ್ನಲ್ಲಿ. ಕಲ್ಯಾಣ್ ಬ್ಯಾನರ್ಜಿ ಸಚೇತಕ. ಇನ್ನು ರಾಜ್ಯಸಭೆಯಲ್ಲಿ ಡೆರೆಕ್ ಒಬೆರಾಯನ್ ಅಂತಿದ್ದಾರೆ, ಡೆರೆಕ್ ಒಬೆರಾಯನ್ ಅಂತೇಳಿ. ಉಪನಾಯಕಿ ಸಾಗರಿಕಾ ಘೋಷ್ ಅಂತ ಇದ್ದಾರೆ. ಇವರು ಸ್ವತಃ ಇವರ ಲೀಡರ್ ಆದಂಥ ಮಮತಾ ಬೇಗಂ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಗಲಾಟೆ ಆಗಬಾರ್ದು, ಯಾಕೆಂದರೆ 2022ರಿಂದ ನಾವು ಅಡಾನಿ ಜೊತೆ ವ್ಯವಹಾರವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ, ನಮ್ಮ ಅವರ ಬಾಂಧವ್ಯ ಚೆನ್ನಾಗಿದೆ ಮತ್ತು ಇಲ್ಲಿ ಹಲವಾರು ಯೋಜನೆಗಳನ್ನು ನಾವು ಅನುಷ್ಠಾನಕ್ಕೆ ತರಬೇಕಾಗಿದೆ. ಆ ವಿಚಾರವನ್ನು ಇಟ್ಕೊಂಡು ಸಂಸತ್ ಕಲಾಪ ಹಾಳು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಮಮತಾ ಬೇಗಂ ಅವರು ಇವರಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ರಾಹುಲ್ ಗಾಂಧಿ ಯಾವ ರೀತಿ ಆಟಾಟೋಪ ಮೆರಿತಾ ಇದ್ದಾರೆ ಅಂದರೆ ಎಲ್ಲರನ್ನೂ ಕರ್ಕೊಂಡು ಸಭಾತ್ಯಾಗ ಮಾಡಿಸುವ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೋಮವಾರ ದಿವಸ ಮಲ್ಲಿಕಾರ್ಜುನ್ ಖರ್ಗೆ, ಕಳೆದ ಸೋಮವಾರ ಈ ಸಂಸತ್ತಿನ ಅಧಿವೇಶನ ಶುರುವಾಗುವುದಕ್ಕಿಂತ ಮುಂಚೆ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಸಭೆಯನ್ನು ಕರೆದು, ಎಲ್ಲ ವಿಪಕ್ಷದವರು ಸಭೆ ಕರೆದು ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ನಮ್ಮ ನಿಲುವು ಹೇಗಿರಬೇಕು ಅಂತ.
ಆವಾಗ ಎಲ್ಲ ಪಕ್ಷದವ್ರು ಹೇಳ್ತಾರೆ, ನೋಡಿ ನೀವು ಎಲ್ಲ ವಿಷಯಕ್ಕೂ ಸಭಾತ್ಯಾಗ ಮಾಡೋದಾದರೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಸ್ಪಷ್ಟವಾಗಿ ಎಲ್ಲ ಪಕ್ಷದವ್ರು ಹೇಳ್ತಾರೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ, ಮಲ್ಲಿಕಾರ್ಜುನ್ ಮತ್ತೆ ಮುತ್ಯಾಗಿ ಹೇಗಾದರೂ ಮಾಡಿ ರಾಹುಲ್ ಗಾಂಧಿನ ಓಲೈಸಲೇಬೇಕು. ಆತ ಹೇಳ್ತಾರಲ್ಲ, ಇದೇ ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಸುದ್ದಿ ಈಗ ನಡೀತಾ ಇರೋದು ಅದಾನಿಯ ಮೇಲೆ ಅಮೆರಿಕ ಕೋರ್ಟ್ ಹಾಕಿರುವಂಥ ಕೇಸು. ಆದ್ದರಿಂದ ಅಡಾನಿ ಹಠಾಟೋಪದ ಮೇಲೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ನಡೀತಾ ಇದೆ. ಅಡಾನಿಗೆ ಶಿಕ್ಷೆ ಆಗಬೇಕು, ಅದರ ತನಿಖೆ ಆಗಬೇಕು, ಅವರ ವ್ಯವಹಾರಗಳ ಕುರಿತು ತನಿಖೆ ಆಗಬೇಕು ಅಂತ ನಾವು ಆಗ್ರಹಿಸೋಣ. ಸಂಸತ್ತಿನಲ್ಲಿ ಇದ್ರ ಕುರಿತು ಚರ್ಚೆ ಆಗಬೇಕು, ಚರ್ಚೆ ಆಗಲ್ಲ ಅಂತಾರೆ ಸಭಾತ್ಯಾಗ ಮಾಡೋಣ ಅಂತ ಮಲ್ಲಿಕಾರ್ಜುನ ಮುತ್ಯ ಹಠ ಹಿಡಿತಾರೆ. ಅವು ವಿಪಕ್ಷದವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಆ ಒಂದು ಅಜೆಂಡಾ ಇಟ್ಕೊಂಡು ನಾವು ಇಡೀ ಸಂಸತ್ ಅಧಿವೇಶನವನ್ನು ಹಾಳು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಕಳೆದ 4 ದಿನಗಳ ಅವಧಿಯಲ್ಲಿ ಯಾವುದೇ ರೀತಿಯ ಕಲಾಪ ಆಗೋದಿಲ್ಲ. ಒಂದೇ ಒಂದು ದಿವಸ ಮೀರಟ್ ಅಲ್ಲಿಯ ಸಂಸತ್ ಸದಸ್ಯ ಅರುಣ್ ಗೋವಿಲ್, ರಾಮಾಯಣದಲ್ಲಿ ರಾಮನ ಪಾತ್ರ ಮಾಡಿದ್ರಲ್ಲ, ಅವರ ಒಂದು ಪ್ರಶ್ನೆಗೆ ಉತ್ತರ ಸಿಗತ್ತೆ. ಅವ್ರು ಕೇಳ್ತಾರೆ, ಈಗ OTTನಲ್ಲಿ ಇತ್ತೀಚೆಗೆ ಅಶ್ಲೀಲತೆ ಹೆಚ್ಚಾಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನನ್ನು ನಾವು ರೂಪಿಸಬೇಕು ಅಂತ ಅವ್ರು ಹೇಳ್ತಾರೆ. ಅಷ್ಟು ಬಿಟ್ಟರೆ ಜೊತೆಗೆ ಪ್ರಿಯಾಂಕಾ ವಾಡ್ರಾ ಮತ್ತು ನಾಂದೇಡ್ನ ಒಬ್ಬ ಸಂಸತ್ ಸದಸ್ಯ ಪ್ರಮಾಣವಚನ ಸ್ವೀಕಾರ ಮಾಡಿದ್ದನ್ನು ಬಿಟ್ಟರೆ ಕಳೆದ ಒಂದು ವಾರ ಯಾವುದೇ ರೀತಿಯದಾದಂಥ ಬೆಳವಣಿಗೆಗಳು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಚರ್ಚೆಗಳೂ ಆಗಲಿಲ್ಲ, ಯಾವುದೇ ರೀತಿಯದಾದಂಥ ಫಲಶ್ರುತಿಯು ದೊರಕಲಿಲ್ಲ. ನಮ್ಮ ಕೋಟ್ಯಾಂತರ ರೂಪಾಯಿ ತೆರಿಗೆದಾರರ ದುಡ್ಡು ನೀರಿನ ಹಾಗೆ ಪೋಲಾಯಿತು. ರಾಹುಲ್ ಗಾಂಧಿ ತಾನು ಗೆಲ್ಲಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಈ ರೀತಿಯಾಗಿ ಉಪಟಳ ಕೊಡುವುದು, ಸಂವಿಧಾನಿಕ ವಿರುದ್ಧವಾದಂಥ ನಡೆಯನ್ನು ಮಾಡುವುದು, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.